Hi friends, welcome to unboxing Kannada. ನಾನು ಕಳೆದ ದಿನ ಒಂದು ವಿಡಿಯೋ ಹಾಕಿದ್ದೆ, ಶ್ರದ್ಧಾಂಜಲಿ RPC ಅಂತ ಹೇಳುವಂತಹ ಒಂದು ವಿಚಾರದಲ್ಲಿ. ಈ RPC ಅಂತ ಹೇಳುವಂತಹ ಒಂದು ಅಪ್ಲಿಕೇಶನ್, ಆನ್ಲೈನ್ ಅಪ್ಲಿಕೇಶನ್ ಇದು. ಈ ಒಂದು ಅಪ್ಲಿಕೇಶನ್ನಲ್ಲಿ ತುಂಬ ಜನ ದುಡ್ಡು ಹೂಡಿಕೆ ಮಾಡಿ ಕೋಟಿಗಟ್ಟಲೆ ಕಳ್ಕೊಂಡಿದ್ದಾರೆ. ನಮ್ಮ ಊರಲ್ಲೇ ಅದೆಷ್ಟೋ ಲಕ್ಷಗಟ್ಟಲೆ ಕಳ್ಕೊಂಡವರು ಕೂಡ ಇದ್ದಾರೆ ನಮ್ಮ ಊರಲ್ಲಿ. ನಾನು ಕಡಬದ ಓರ್ವರ ಒಂದು ವಿಚಾರವನ್ನು ನಿನ್ನೆ ಹೇಳಿದ್ದೆ. ಬಟ್ ನನಗೆ ಇವತ್ತು ಬೆಳಿಗ್ಗೆಯಿಂದಾನೇ ತುಂಬ ಜನ ಕಾಲ್ ಮಾಡಿದ್ರು, ನನ್ನ ಫ್ರೆಂಡ್ ಸರ್ಕಲ್ ಇರುವಂಥವ್ರು. ಈ RPC ಅಂತ ಹೇಳುವಂಥದ್ದು ನಾವು ಹೂಡಿಕೆ ಮಾಡಿದ್ವಿ, ಅದರಲ್ಲಿ ತುಂಬ ದುಡ್ಡು ಕಳ್ಕೊಂಡಾಗಿದೆ, ಕೆಲವರಿಗೆ ಸ್ವಲ್ಪ ದುಡ್ಡು ಬಂದಿದೆ, ಇನ್ನು ಹೆಚ್ಚಿನವರದೆಲ್ಲ ದುಡ್ಡು ಹೋಗಿದೆ. ಈ ಬಂದಿರುವಂಥ ದುಡ್ಡನ್ನು ಆಸೆ ಪಟ್ಟು ಹೆಚ್ಚಿನ ಹಣದ ಒಂದು ಆಮಿಷಕ್ಕೆ ಒಳಗಾಗಿ ಮತ್ತು ಹೆಚ್ಚು ದುಡ್ಡನ್ನು ಅದರಲ್ಲಿ ಇನ್ವೆಸ್ಟ್ ಮಾಡಿದವರು ಹಲವರಿದ್ದಾರೆ. ಈ ರೀತಿಯ ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಒಂದು RPC ಅಂತ ಹೇಳುವಂತ ಒಂದು ಅಪ್ಲಿಕೇಶನ್ ಏನಿದೆ, ಈ ಅಪ್ಲಿಕೇಶನ್ ಅವರು ಅದು 6 ಸ್ಟೆಪ್ ಅಲ್ಲಿ ದುಡ್ಡನ್ನ ಅವರು ಇನ್ವೆಸ್ಟ್ ಮಾಡಿಸ್ತಾ ಇದ್ರು. ಈ T1, T2, T3 ಈ ರೀತಿಯ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಬೇರೆ ಬೇರೆ ಆಫರ್ ಕೊಡ್ತಾ ಇದ್ರು. ಒಂದು 15 ಸೆಕೆಂಡ್ ಇದು ಆಡ್ ಕೊಡ್ತಾ ಇದ್ರು. ಈ 15 ಸೆಕೆಂಡ್ ಇದನ್ನ ಆಡ್ ನೀವು ಪ್ಲೇ ಮಾಡಿದ್ರೆ, ಅಂದ್ರೆ ಕೆಲವರಿಗೆ 10 ಕೊಟ್ರೆ ಇನ್ನೊಬ್ಬರಿಗೆ ಒಂದೊಂದು ಸ್ಟೇಜ್ ಹೋದಾಗೇನೆ ಜಾಸ್ತಿ ಜಾಸ್ತಿ ಅದಕ್ಕೆ ದುಡ್ಡು ಕೊಡ್ತಾ ಇದ್ರು. ನಿಮ್ಗೆ ಟಾಸ್ಕ್ ಕೂಡ ಜಾಸ್ತಿನೇ ಕೊಡ್ತಾ ಇದ್ರು. ಪ್ರತಿದಿನ ನಿಮ್ಗೆ ಅಪ್ಡೇಟ್ ಆಗ್ತಿದೆ, ನಿಮ್ಮ ವ್ಯಾಲೆಟ್ಗೆನೆ ದುಡ್ಡು ಬರ್ತಾ ಇತ್ತು. ಆ ವ್ಯಾಲೆಟ್ ಅಲ್ಲಿ ಇವಾಗ ಒಂದು 8,000 ರೂಪಾಯಿ ಇದ್ರೆ, ಇಲ್ಲಾಂದ್ರೆ ಒಂದು 10,000 ರೂಪಾಯಿ ಇದ್ರೆ ಅದರಲ್ಲಿ 20% ಅನ್ನ ಬ್ಯಾಲೆನ್ಸ್ ಇಟ್ಟು 8,000 ರೂಪಾಯಿನ ವಿಡ್ರಾ ಮಾಡ್ಲಿಕ್ಕೆ ಆಪ್ಷನ್ ಇತ್ತು. ಈ ರೀತಿ ಜನರನ್ನ ಮರಳು ಮಾಡಿ, ಯಾಕಂದ್ರೆ ನನ್ನ ಫ್ರೆಂಡ್ ಒಬ್ರು 6,000 ರೂಪಾಯಿ ಕೊಟ್ಟು ನವೆಂಬರ್ 1ಕ್ಕೆ ಸೇರಿದ್ದಾರೆ. ಅವರಿಗೆ ಹಾಕಿರುವಂತ 6,000 ಬಂದಿದೆ, ಎಕ್ಸ್ಟ್ರಾ ವಾಪಸ್ ದುಡ್ಡು ಹಾಕಿದ್ದಾರೆ, 18,000 ರೂಪಾಯಿ ಈಗ ಅಕೌಂಟ್ ಅಲ್ಲಿ ಇದೆ. ಅಂದ್ರೆ ಬಂದಿರೋ ದುಡ್ಡನ್ನ ವಾಪಸ್ ಅದಕ್ಕೆ ಇನ್ವೆಸ್ಟ್ ಮಾಡಿರುವಂತದ್ದು. ಇನ್ನೂ ಆಸೆ, ಯಾಕಂದ್ರೆ ಬರುತ್ತೆ, ನಮ್ಗೆ ಬೇರೆ ಕೆಲಸ ಬೇಕಾಗಿಲ್ಲ ಹಾಗೆ ಹೀಗೆ ಅಂತ ಹೇಳುವಂತ ವಿಚಾರದಲ್ಲಿ. ಹಾಗೆ ಇನ್ನೊಬ್ರು ಫ್ರೆಂಡ್ ಕೂಡ ಅದೇ ರೀತಿ, ಅವರು ಕೂಡ 18,000 ರೂಪಾಯಿ ಪ್ಯಾಕೇಜ್ ಹಾಕಿದ್ರು, 16,000 ರೂಪಾಯಿ ಅಷ್ಟು ತೆಗೆದಿದ್ದಾರೆ ಅದರಿಂದ. ಇನ್ನು ಉಳಿದ ಅಮೌಂಟ್ ಏನ್ ಮಾಡಿದ್ರೆ ಅಂದ್ರೆ, ಅದಕ್ಕೇನೆ ಈ 16,000 ಬಂತಲ್ಲ, ಆ ಅಮೌಂಟ್ ಅನ್ನ ಅದಕ್ಕೆ ವಾಪಸ್ ಇನ್ವೆಸ್ಟ್ ಮಾಡಿ ಇವಾಗ ಅವರ ಇದರಲ್ಲಿ 54,000 ರೂಪಾಯಿ ಅವರ ಅಕೌಂಟ್ ಅಲ್ಲಿ ಇದೆ. ಈ ರೀತಿಯ ಹಲವರದಿದೆ. ಇನ್ನೊಬ್ರು 50,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು, ಅವರ ಫ್ರೆಂಡ್ ಅವರು ಇನ್ವೆಸ್ಟ್ ಮಾಡಿ ಅವರಿಗೆ ದುಡ್ಡು ಬಂದ ಕೂಡಲೇ ಅವರು ಈಗ 3 ಲಕ್ಷಕ್ಕಿಂತ ಹೆಚ್ಚಿನ ದುಡ್ಡನ್ನು ಅದಕ್ಕೆ ವಾಪಸ್ ಇನ್ವೆಸ್ಟ್ ಮಾಡಿದ್ರು. ಯಾಕಂದ್ರೆ 50,000 ಇನ್ವೆಸ್ಟ್ ಮಾಡಿ ಪ್ರತಿದಿನ ಅವರಿಗೆ 1,500 2,000 ರೂಪಾಯಿ ಇನ್ಕಮ್ ಬರುತ್ತೆ ಅಂತ ಹೇಳುವಾಗ ಅದಕ್ಕಿಂತ ಹೆಚ್ಚಿನ ಬೇರೆ ಏನಾದರೂ ಲಾಭಾಂಶ ಬೇರೆ ಯಾವುದರಲ್ಲೂ ಕೂಡ ದುಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ಟೆನ್ಷನ್ ಫ್ರೀ ಆಗಿ. ಈ ರೀತಿ ಮೋಸ ಮಾಡುವಂತಹ ಕಂಪನಿಗಳು ಹಲವು ಬಂದಿವೆ. ಆದ್ರೆ ಬುದ್ಧಿವಂತರ ಜಿಲ್ಲೆ ಕರಾವಳಿಯವರು ನಾವು ಯಾಕೆ ಇಷ್ಟೊಂದು ಮರಳಾಗ್ತೀವಿ ಅಂತ ಹೇಳುವಂಥದ್ದೇ ಸೋಜಿಗದ ಪ್ರಶ್ನೆ. ಯಾಕಂದ್ರೆ ನಾವು ಎಲ್ಲದರಲ್ಲೂ ಚಿಂತಿಸ್ತೀವಿ, ಆದ್ರೆ ಈ ರೀತಿ ಇಷ್ಟೆಲ್ಲಾ ಸ್ಕ್ಯಾಮ್ಗಳು ನಡೀತಾ ಇವೆ, ಇಷ್ಟೆಲ್ಲ ಫೇಕ್ ಆನ್ಲೈನ್ ಅಪ್ಲಿಕೇಶನ್ಗಳು ಬರ್ತಾ ಇವೆ. ಇದಕ್ಕಿಂತ ಮೊದಲು ಅದೆಷ್ಟೋ ಅಪ್ಲಿಕೇಶನ್ಗಳು ಬಂದು ಹೋಗಿ ಆಗಿದೆ, ಎಷ್ಟೋ ಜನರಿಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿ ಆಗಿದೆ. ಇಂಥದ್ರಲ್ಲಿ ನಾವು ಮತ್ತು ಮತ್ತು ಹೋಗಿ ಇಂಥ ಒಂದು ಅಪ್ಲಿಕೇಶನ್ನ ಸಹವಾಸದಲ್ಲಿ ಬಿದ್ದು ಬಿಡ್ತೀವಲ್ಲ ಅಂತ ಹೇಳುವಂತ ಒಂದು ಆತಂಕ ಒಂದೆಡೆ, ಒಂದು ಮೂರ್ಖತನ ನಮ್ದು ಒಂದದು. ಎರಡನೇದು ಆತಂಕ ಅಂತ ಹೇಳಿದ್ರೆ, ಏನ್ ನಾವು ಅವರಿಗೆ ಡಾಕ್ಯುಮೆಂಟ್ ನಮ್ಮ ಆಧಾರ್ ಕಾರ್ಡ್ ಇಂದ ಹಿಡಿದು ನಮ್ಮ ಪ್ಯಾನ್ ಕಾರ್ಡ್ ಇಂದ ಹಿಡಿದು ಎಲ್ಲಾ ಬ್ಯಾಂಕ್ ಡೀಟೇಲ್ ಕೊಟ್ಟಿರ್ತೀವಿ. ಎಲ್ಲಾದ್ರೂ ನಾಳೆ ಹ್ಯಾಕ್ ಆಗ್ಬಾರ್ದು ಅಂತ ಹೇಳುವಂತಹ ಸಂಭವ ಕೂಡ ಇಲ್ಲ ಅಂತ ಇಲ್ಲ. ಯಾಕಂದ್ರೆ ಮಾಡ್ಲಿಕ್ಕೂ ಸಾಕು. ಏನು 1 ರೂಪಾಯಿ ನಮ್ಮ ಏನು OTPನೇ ಕೊಡದೆ ಜಸ್ಟ್ ಕಾಲ್ ರಿಸೀವ್ ಮಾಡಿದಾಗ ನಮ್ಮ ಅಕೌಂಟ್ ಅಲ್ಲಿರುವಂತಹ ದುಡ್ಡು, ಅಂದ್ರೆ ಇತ್ತೀಚೆಗೆ ಉಪ್ಪಿನಂಗಡಿ ಒಬ್ರದ್ದು ಆ ರೀತಿ ಹೋಗಿದೆ. OTP ಏನು ಕೊಟ್ಟೇ ಇಲ್ಲ, ಜಸ್ಟ್ ಕಾಲ್ ಬಂದಾಗ ಬಂದ ಕಾಲನ್ನು ರಿಸೀವ್ ಮಾಡಿದಾಗ ಅಕೌಂಟ್ ಅಲ್ಲಿದ್ದ ದುಡ್ಡು ಮಾಯ ಆಗಿದೆ. ಅಂಥದ್ರಲ್ಲಿ ನಮ್ಮ ಇಡೀ ಅಕೌಂಟ್ನ ಜಾತಕ ಇಡೀ ಅವರ ಕೈಲಿರುವಾಗ Aadhaar card detail, PAN card detail, bank account number ಎಲ್ಲ ಈ ಒಂದು ಕಂಪನಿ ಜೊತೆ ಇರುವಾಗ ತುಂಬಾ ಕೇರ್ಫುಲ್ ಆಗಿರುವಂಥದ್ದು ಒಳಿತು ಅಂತ ಕಾಣ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಆ ಅಕೌಂಟನ್ನು ಸ್ವಲ್ಪ ದಿನದ ಮಟ್ಟಿಗೆ ನೀವು ಯೂಸ್ ಮಾಡದೇ ಇರೋದು ಬೆಟರ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಆಲ್ಟರ್ನೇಟ್ ಬೇರೆ ಏನಾದ್ರು ಅಕೌಂಟ್ ಯೂಸ್ ಮಾಡಿದ್ರೆ ಸ್ವಲ್ಪ ಏನಾದ್ರು ಸೇಫ್ ಆಗ್ಬೋದು ಅಂತ ನನ್ನ ಭಾವನೆ. ಮತ್ತೆ ಏನಂತ ನನಗೆ ಗೊತ್ತಿಲ್ಲ, ನಿಮ್ಮ ಭಾವನೆ ಏನಿದ್ರೆ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಈಗ ನೋಡ್ಬೇಕಂತ ಹೇಳಿದ್ರೆ ನಮ್ಗೆ ಮಂಗಳೂರು ಅಂತ ಹೇಳೋದಕ್ಕೆ ಮಾತ್ರ ಅಲ್ಲ, ದೇಶದ ಹಲವೆಡೆ ಹೋಗಿದೆ ಈ ರೀತಿಯ ಒಂದು ಈ RPC ಇದರಲ್ಲಿ ತುಂಬಾ ಜನರ ದುಡ್ಡು ಹೋಗಿದೆ. ಬಟ್ ನಮ್ಮ ಇಲ್ಲಿ ಕರಾವಳಿಯಲ್ಲೇ ತುಂಬಾ ಜನರದ್ದು ಹೋಗಿದೆ. ಗ್ರಾಮೀಣ ಭಾಗದವ್ರದ್ದು ಹೆಚ್ಚು ದುಡ್ಡು ಹೋಗಿರುವಂಥದ್ದು. ಯಾರೋ ಒಬ್ರು ಸೇರಿ ಅವರಿಗೆ ದುಡ್ಡು ನೇರವಾಗಿ ಬಂತು ಅಂತ ಹೇಳುವಾಗ ಅವರ ಫ್ರೆಂಡ್ ಸರ್ಕಲ್ ಇರುವಂತವರು ಹಲವರು ಸೇರಿದ್ದಾರೆ, ಎಷ್ಟೋ ಸಾವಿರ ಗಟ್ಟಲೆ ದುಡ್ಡನ್ನು ಹಾಕಿದ್ದಾರೆ, ದುಡ್ದಿರುವಂತಹ ದುಡ್ಡನ್ನು ತಗೊಂಡೋಗಿ ಅದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಡಿಸೆಂಬರ್ ಅಲ್ಲಿ ಮುಳುಗ್ತದೆ ಅಂತ ಹೇಳುವಂತ ಒಂದು ಭಾವನೆ ಬಂದಿತ್ತಂತೆ. ಆದ್ರೆ ಮತ್ತು ಅವರು ಹೆಚ್ಚಿನ ಹಣದ ಆಮಿಷ, ಅಂದ್ರೆ ಕ್ರಿಸ್ಮಸ್ ಟೈಮಲ್ಲಿ ಇನ್ನು ಹೆಚ್ಚಿನ ಆಫರ್ ಎಲ್ಲ ಹಾಗೆ ಹೀಗೆ ಅಂತ ಹೇಳುವಂತ ಎಲ್ಲ ಆಫರ್ ಬರ್ತಾ ಇದೆ, ಅದೆಲ್ಲ ಮೊದಲೇ ಪ್ರಿಪೇರ್ ಮಾಡಿ ಮತ್ತು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ ಕಂಪನಿಯವರು. ಇವತ್ತು ಬೇರೆನೇ ಮೆಸೇಜ್ ಹೋಗ್ತಾ ಇದೆ ಎಲ್ಲ ಗ್ರಾಹಕರಿಗೆ, ನೀವು ನಿಮ್ಮ ವ್ಯಾಲೆಟ್ ಅಲ್ಲಿರುವಂತಹ ಅಮೌಂಟ್ ಏನಿದೆ ಆ ಅಮೌಂಟಿನ 10% ಅಮೌಂಟ್ ಅನ್ನು ನೀವು ಟ್ಯಾಕ್ಸ್ ಆಗಿ ಕಟ್ಟಿದ್ರೆ ನಿಮಗೆ ವಿಡ್ರಾ ಮಾಡ್ಲಿಕ್ಕೆ ಆಪ್ಷನ್ ಇದೆ ಅಂತ ಹೇಳುವಂಥದ್ದನ್ನ ನಿನ್ನೆನೂ ಕೂಡ ಕೆಲವರಿಗೆ ಹೋಗಿತ್ತು. ಇವತ್ತು ಹೊಸದಾಗಿ ಅವರು ಈ ರೀತಿಯ ಒಂದು ಆಫರ್ ಅನ್ನು ಕೊಡ್ತಾ ಇದ್ದಾರೆ. ಅಂತೂ ಇನ್ನು ಕಟ್ಟಿರೋ ದುಡ್ಡು ಹೋಗಿರುತ್ತೆ, ಆದ್ರೆ ಇನ್ನು ಕಟ್ಟುವಂತಹ ದುಡ್ಡು ಕೂಡ ಹೋಗುವಂತ ಸಂಭವ ಇದೆ. ಜಾಗ್ರತೆ ಮಾಡ್ಕೊಳ್ಳಿ, ಯಾರು ಕೂಡ ಇಂತಹ ಮೋಸದ ಆಟಕ್ಕೆ ಬಲಿಯಾಗಬೇಡಿ. ನಾವು ಯಾಕೆ ಬಲಿಯಾಗಬೇಕು? ಇಷ್ಟೆಲ್ಲಾ ಮೋಸ ಹೋಗಿ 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 ಅಂತ ಹೇಳಿ ಗೊತ್ತಾದ್ರೂ ಮತ್ತು ಮತ್ತು ನಾವು ಯಾಕೆ ಇಂತಹ ಒಂದು ಹಣದ ಆಮಿಷಕ್ಕೆ ಒಳಗಾಗಿ ಯಾರ್ಯಾರಿಗೆ ನಾವು ಇದು ಮಾಡುವಂಥದ್ದು? ದೊಡ್ಡ ದೊಡ್ಡ ಕಂಪನಿಗಳಿಗೆ ಯಾವುದೇ ರಿಜಿಸ್ಟ್ರೇ ಇರೋದಿಲ್ಲ, ಅಂಥದ್ರಲ್ಲಿ ನಾವು ಹೋಗಿ ಇಂಥ ಒಂದೊಂದು ಕಂಪನಿಗಳಿಗೆ ಮೋಸ ಹೋಗ್ತೀವಲ್ಲ ಅಂತ ಹೇಳುವಂಥದ್ದೇ ಒಂದು ಬೇಸರದ ಸಂಗತಿ. ಬಿಸ್ನೆಸ್ ಲಾಸ್ ಆದ್ರೂ ತಡ್ಕೋಬಹುದು, ಅನುಭವ ಆಗಿರತ್ತೆ. ಈ ರೀತಿಯ ಸುಲಭದ ಹಾದಿ ಹಿಡಿಲಿಕ್ಕೆ ಹೋಗಿ ಇರೋದನ್ನೆಲ್ಲ ಕಲ್ಕೊಳ್ಳುವಂತಹ ಅವಸ್ಥೆ ಅಲ್ವಾ ಅಂತ ಹೇಳುವಂಥದ್ದು.
ನೀವು ಈಗ ಅಂದ್ರೆ ನಾನು ಈ ಒಂದು ವಿಡಿಯೋ ಏನೋ ಹಾಕಿದ್ದೆ, ಕಡಬದ ಒಬ್ರು ದುಡ್ಡು ಹೋಗಿದೆ ಅಂತ ಹೇಳುವಂಥದ್ದು. ಕಡಬದ ಒಬ್ಬರದಲ್ಲ, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಹಲವರದು ಹೋಗಿದೆ. ಆದ ಕಾರಣ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಿಮ್ದೇನಾದ್ರೂ ದುಡ್ಡು ಈ ರೀತಿ ಹೋಗಿದೆಯಾ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಇನ್ನಾದ್ರೂ ಎಚ್ಚರದಿಂದಿರಿ, ಯಾಕಂದ್ರೆ ದುಡ್ಡು ಮಾಡುವಂಥದ್ದು ಸುಲಭ, ಮೋಸ ಹೋಗುವವರು ಇರೋವರೆಗೆ ಮೋಸ ಮಾಡುವವರು ಕೂಡ ಇದ್ದೇ ಇರ್ತಾರೆ. ನಾವು ಕೂಡ ಅಷ್ಟೇ, ಯಾಮಾರುವವರು ಇರೋವರೆಗೆ ಯಾಮಾರಿಸುವವರು ಇದ್ದೇ ಇರ್ತಾರೆ. ಯಾಕೆ ನಾವು ದುಡಿದಿರುವಂಥ ದುಡ್ಡನ್ನ ಇನ್ನೊಬ್ಬರಿಗೆ ಅಷ್ಟು ಸುಲಭವಾಗಿ ಬಿಟ್ಕೊಡ್ಬೇಕು? ಎಲ್ಲದಕ್ಕೂ ಅಲ್ಲ, ನಾನು ಸಿಂಪಲ್ ಆಗಿ ನಿಮ್ಗೆ ಹೇಳುವಂಥದ್ದು ಇಷ್ಟೇ, ನಾವು ಏನಾದ್ರೂ ಈ ರೀತಿ ಸುಲಭದಲ್ಲಿ ದುಡ್ಡು ಮಾಡ್ಬೇಕು ಅಂತ ಅವಶ್ಯಕತೆ ಏನಾದ್ರೂ ಅಂತ ಆಪ್ಷನ್ ಇರ್ತಿದ್ರೆ ಯಾರು ಕೆಲಸಕ್ಕೆ ಹೋಗ್ತಾರೆ? ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ದಿನದಲ್ಲಿ 10 20 ವಿಡಿಯೋ ನೋಡಿದ್ರೆ ಅಷ್ಟು ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಮತ್ತೆ ಕೆಲಸಕ್ಕೆ ಹೋಗುವಂತ ಅವಶ್ಯಕತೆ ಇದೆಯಾ? ಇದೇ ಆರಾಮಲ್ಲಿ ಇದನ್ನೇ ಮಾಡ್ಕೊಂಡು ಹೋಗ್ಬೋದಲ್ವಾ? ಅಷ್ಟು ನಮ್ಗೆ ಚಿಂತಿಸ್ಲಿಕ್ಕೆ ಆಗ್ತಾ ಇಲ್ಲಲ್ವಾ ಅಂತ ಅದೇ ಒಂದು ಬೇಸರ ಅಂತ ಅನ್ನುವಂಥದ್ದು. ಚಿಂತಿಸುವನಿಗೆ ದೃಷ್ಟಾಂತವಿದೆ, ಚಿಂತಿಸಿದ್ರೆ ಮಾತ್ರ ಇನ್ನು ಮುಂದಿನ ಜೀವನವನ್ನು ಸುಗಮವಾಗಿ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿದೆ. ಯಾವುದೇ ಕಾರಣಕ್ಕೂ ಈ ರೀತಿ ಮೋಸ ಹೋಗಬೇಡಿ. ಹೊಟ್ಟೆಗಾದ್ರೂ ತಿನ್ನಿ. ನಾವು ಕೆಲವೊಬ್ರು ನಾನು ನೋಡಿದ್ದೀನಿ, ಜಿಪುಣತನದಿಂದ ಕೂಡಿಟ್ಟ, ಅಂದ್ರೆ ಅವರ ಹೊಟ್ಟೆಗೂ ಕೂಡ ತಿನ್ನೋದಿಲ್ಲ, ಅಷ್ಟೊಂದು ಜಿಪುಣತನದಿಂದ ಕೂಡಿಟ್ಟ ದುಡ್ಡು ಇವತ್ತು ಈ ರೀತಿ ಮೋಸ ಹೋಗಿದೆ. ಅದರಲ್ಲಿ ನೀವು ಇದ್ದೀರಾ ಅಂತ ಗೊತ್ತಿಲ್ಲ. ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ಇನ್ಮೇಲೆ ಈ ರೀತಿಯ ಯಾವುದೇ ಕಂಪನಿಗಳನ್ನು ನಂಬಲಿಕ್ಕೆ ನಿಲ್ಬೇಡಿ. ಸಾಧ್ಯನೇ ಇಲ್ಲ, ಯಾವುದೇ ಕಂಪನಿಗಳು ಕೂಡ ಸಾಧ್ಯನೇ ಇಲ್ಲ. ನಾನು ಕೆಲವಂಥದ್ದು ಈಗ ಈ ರೀತಿಯ 1 to double ಅವರಿಗೆ ಒಂದು ಬೆನಿಫಿಟ್ ಅಂತ ಹೇಳುವಂಥದ್ದು ಬೇಕಲ್ಲ. 1 to double ನಿಮ್ಗೆ ಲಾಭ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಅವರು ಅವರ ಫ್ರೆಂಡ್ ಸರ್ಕಲ್, ಅವರ ಫ್ಯಾಮಿಲಿಯವರನ್ನೇ ಸೇರಿಸ್ಕೊಳ್ಳೋದಿಲ್ವಾ? ಕಂಪನಿಯವರ ಫ್ಯಾಮಿಲಿಯವರನ್ನೇ ಸೇರಿಸ್ಕೊಳ್ಳೋದಿಲ್ವಾ? ಈ ರೀತಿಯ ಹಳ್ಳಿಯ ಜನರನ್ನು ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಅವರು ಬರ್ತಾರ? ಇಷ್ಟೇ ಲೈಫೇ ಇಷ್ಟು. ಇನ್ನಾದ್ರೂ ಚಿಂತಿಸ್ಕೊಳ್ಳಿ, ಇನ್ನಾದ್ರೂ ಕೇರ್ಫುಲ್ ಆಗಿರಿ. ಈ ಆನ್ಲೈನಲ್ಲಿ ಬೇರೆ ಬೇರೆ ರೀತಿಯ ಸ್ಕ್ಯಾಮ್ಗಳು ನಡೀತವೆ. ಮುಂದಿನ ವಿಡಿಯೋದಲ್ಲಿ, ಮುಂದಿನ ದಿನಗಳಲ್ಲಿ ನಾನು ಬೇರೆ ಬೇರೆ ಸ್ಕ್ಯಾಮ್ನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚಲಿಕ್ಕೆ ಬರ್ತಾ ಇರ್ತೀನಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮಗೆ ಈಸಿಯಾಗಿ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ನೀವೇನಾದರೂ ಈ ರೀತಿ ಯಾಮಾರಿದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ, ಎಷ್ಟು ದುಡ್ಡು ಹೋಗಿದೆ. ಯಾಕೆ ಈ ಒಂದು ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ಇನ್ನೂ ಯಾರಾದರೂ ಈ ರೀತಿ ಸೇರೋರು ಇದ್ರೆ ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಯಾಕಂದ್ರೆ ಇನ್ನಾದರೂ ಅವರು ಸ್ವಲ್ಪ ಜಾಗೃತಿಯಿಂದ ಇರ್ಬೋದು. ಈಗ ನಾನು ಹಾಕಿರುವಂತಹ ವಿಡಿಯೋದಲ್ಲಿ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಜನವರಿಯಲ್ಲಿ ನಾನು ಸೇರ್ಬೇಕಂತ ಅನ್ಕೊಂಡಿದ್ದೆ ಈ ಒಂದು RPCಗೆ, ಆದ್ರೆ ನೀವೊಂದು ವಿಡಿಯೋ ಹಾಕಿದ ಕಾರಣ ನನಗೆ ಇವಾಗ ಅದರ ಬಗ್ಗೆ ಮನದಟ್ಟಾಯ್ತು ಅಂತ ಹೇಳುವಂಥದ್ದನ್ನ. ಒಬ್ಬರಾದ್ರೂ ಅದರಿಂದಾಗಿ ಸ್ವಲ್ಪ ಸೈಲೆಂಟ್ ಆದ್ರಲ್ಲ ಅಂತ ಹೇಳುವಂಥ ಒಂದು ಸಂತೃಪ್ತ ಮನೋಭಾವ ನನಗಿದೆ. ನೀವು ಇನ್ನಾದರೂ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ನೆನಪು ಮಾಡ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.